ಮೊದಲನೇ ಪ್ರಶ್ನೆನೇ ಇದು, ಜೀವಿಗಳು ತಮ್ಮ ಸಂತಾನವನ್ನ ಮುಂದುವರ್ಸೋಕೆ ಅಂದ್ರೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ನಮ್ಮ ಪ್ರತಿ ಜೀವಕೋಶದಲ್ಲೂ ಒಂದು ಡಿಎನ್ಎ ಇದೆ. ಇದು ನಮ್ಮ ದೇಹ ಹೇಗೆ ನಿರ್ಮಾಣ ಆಗ್ಬೇಕು ಅನ್ ಸರಿ, ಈಗ ಸಂತಾನೋತ್ಪತ್ತಿಯ ಅತ್ಯಂತ ಸರಳ ರೂಪದ ಬಗ್ಗೆ ನೋಡೋಣ. ಈ ವಿದಳನದಲ್ಲೇ ಎರಡು ಮುಖ್ಯವಾದ ತಂತ್ರಗಳಿವೆ. ಒಂದು ದ್ವಿದಳನ, ಒಮ್ಮೆಲೆ ಅನೇಕ ಮರಿಕೋಶಗಳಾಗಿ ಒಡೆದು ಹೋಗುತ್ತೆ. ನೋಡಿ, ಪರಿಸರಕ್ಕೆ ತಕ್ಕಂತೆ ಎಂಥ ಅದ್ಭುತವಾದ ತಂತ್ರ ಅಲ್ವಾ? ಇನ್ನು ಸ್ಪೈರೋಗೈರಾ ತರಹದ ಜೀವಿಗಳು ಮತ್ತೊಂದು ಸಿಂಪಲ್ ವಿಧಾನ ಬಳಸ್ತವೆ. ಅವುಗಳ ದೇಹ ಹೈಡ್ರಾ ಅನ್ನೋ ಜೀವಿಯಲ್ಲಿ ನಾವು ಮೊಗ್ಗುವಿಕೆಯನ್ನ ನೋಡ್ತೀವಿ. ಸರಿ, ಈಗ ನಾವು ಲೈಂಗಿಕ ಸಂತಾನೋತ್ಪತ್ತಿಯ ಜಗತ್ತಿಗೆ ಹೋಗೋಣ. ಗಳ ಲೈಂಗಿಕ ಸಂತಾನೋತ್ಪತ್ತಿಯ ಅತ್ಯಂತ ಸಂಕೀರ್ಣವಾದ ಅಂಗಗಳು ಹದಿಹರೆಯ ಅಂದ್ರೆ ಪ್ಯೂಬರ್ಟಿ. ಇದು ದೇಹ ಸಂತಾನೋತ್ಪತ್ತಿಗೆ ಸಿದ್ಧ ಗೋಡೆಗೆ ಅಂಟುಕೊಂಡು ಒಂದು ಭ್ರೂಣವಾಗಿ ಬೆಳೆಯೋಕೆ ಶುರು ಮಾಡುತ್ತೆ. ಹೌದು, ಸಂತಾನೋತ್ಪತ್ತಿ ಅನ್ನೋ ವಿಷಯ.